ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಖ್ಯಾತಿಯ niveditha ಗೌಡ ಮತ್ತು ಗಾಯಕ ಚಂದನ್ ಶೆಟ್ಟಿ ಡಿವೋರ್ಸ್ ವಿಷಯ ಸ್ವಲ್ಪ ತಣ್ಣಗಾಗ್ತಾ ಬರ್ತಾ ಇದೆ. ಇವರಿಬ್ಬರು ಒಂದೇ ದಿನದಲ್ಲಿ ಡಿವೋರ್ಸ್ ಪಡೆದು ಎಲ್ರಿಗೂ ಶಾಕ್ ಕೊಟ್ಟಿದ್ರು. ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಅನ್ನೋ ಸುದ್ದಿ ಹರಿದಾಡೋದ್ರೊಳಗೆ ಡಿವೋರ್ಸ್ ಪಡೆದಾಗ ಹೋಗಿತ್ತು. ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನ ಅಡಿಯಂತೆ ಯಾವುದೇ ಗಲಾಟೆ ಇಲ್ಲದೆ, ಮುನಿಸು ಇಲ್ಲದೆ, ಪರಸ್ಪರ ಹೊಂದಾಣಿಕೆ ಮೇರೆಗೆ ಯಾವುದೇ ರೀತಿಯ ಕಚ್ಚಾಟಗಳು ಇಲ್ಲದಂತೆ ಡಿವೋರ್ಸ್ ಪಡೆದು ಹೋಗಿದ್ರು. ಕಾನೂನು ಮೂಲಕವೇ ದೂರ ದೂರ ಆದ್ರೂ ಸಹ ಕೈ ಕೈ ಹಿಡ್ಕೊಂಡು ಹೋಗಿ ಮಾದರಿ ಅನ್ಸ್ಕೊಂಡಿದ್ರು. ಮಾದರಿ ಅಂದ್ರೆ ಡಿವೋರ್ಸ್ ಪಡೆಯೋದ್ರಲ್ಲಿ ಮಾದರಿ ಅಂತಲ್ಲ, ಡಿವೋರ್ಸ್ ಪಡೆದ ಮೇಲೂ ಇಬ್ಬರಿಗೆ ಬದುಕಿದೆ, ಹೇಗೆ ಖುಷಿ ಖುಷಿಯಾಗಿ ಇತ್ಯರ್ಥ ಮಾಡ್ಕೋಬಹುದು ಅನ್ನೋದಕ್ಕೆ ಮಾದರಿಯಾಗಿದ್ರು. ಇದೆಲ್ಲ ಆಗಿ ಒಂದು ತಿಂಗಳೇ ಆಗೋಯ್ತು. ನಿಮಗೂ ಸಹ ಇದೆಲ್ಲ ಗೊತ್ತಿರೋದೆ. ಈಗ ಹೊಸ ವಿಷಯ ಏನಪ್ಪಾ ಅಂದ್ರೆ, niveditha ಅವರ ತಾಯಿ ಹೇಮಾ ರಮೇಶ್ ತಮ್ಮ ಪತಿಯನ್ನ ಹೊಗಳಿ ರೀಲ್ಸ್ ಮಾಡಿದ್ದಾರೆ. ಗಂಡನನ್ನ ಹೊಗಳುವಂತೆ ಮಾಡಿ ಮಾಜಿ ಅಳಿಯನಿಗೆ ಠಕ್ಕರ್ ಕೊಟ್ರ ಅನ್ನೋ ಚರ್ಚೆ ಆಗ್ತಾ ಇದೆ. ಮಗಳು ಗಂಡನಿಂದ ದೂರ ಆದ್ರೆ ಅಳಿಯನಿಗೆ ಬೈಯೋದ ಅಂತ ಜನ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸೌಂದರ್ಯದಲ್ಲಿ ಮಗಳಿಗೆ ಸ್ಪರ್ಧೆ ಒಡ್ಡುವಂತಿದ್ದಾರೆ ನಟಿ niveditha ಅವರ ತಾಯಿ. ಇವರಿಬ್ರು ಒಟ್ಟಿಗೆ ಬಂದ್ರೆ ಅಮ್ಮ ಮಗಳು ಅನ್ನೋದಕ್ಕಿಂತ ಅಕ್ಕ ತಂಗಿನ ಅಂತ ಕೇಳ್ದವರೇ ಹೆಚ್ಚು. ಮಗಳಿಗೆ ಇಷ್ಟು ವರ್ಷ ಆದ್ರೂ ತಾಯಿ ಸೌಂದರ್ಯ ಮಾಸಿಲ್ಲ. ಟಿಕ್ಟಾಕ್ ದುನಿಯಾದಿಂದ niveditha ಎಂಟ್ರಿ ಕೊಟ್ರೆ ರೀಲ್ಸ್ ಲೋಕದಲ್ಲಿ niveditha ತಾಯಿ ಹೇಮಾ ರಂಗೀಲಾ ಮಾಡ್ತಿದ್ದಾರೆ. ರಂಗೀಲಾ ಅಂದ್ರೆ ಕೆಟ್ಟದನ್ಕೋಬೇಡಿ, ತುಂಬಾನೇ ನೀಟಾಗಿಯೇ ರೀಲ್ಸ್ ಮಾಡ್ತಿದ್ದಾರೆ. ಎಲ್ಲೋ ಅಲ್ಲೊಮ್ಮೆ ಇಲ್ಲೊಮ್ಮೆ ಸ್ವಲ್ಪ ಓವರ್ ಆಗುವಂತೆ ಮಾಡಿದ್ದು ಇದೆ. ಅದೆಲ್ಲ ಅವರವರ ಪರ್ಸನಲ್ ವಿಷಯ, ಮಾತನಾಡೋದಕ್ಕೆ ನಾವ್ ಯಾರು ಹೇಳಿ, ಅದು ಹೋಗ್ಲಿ ಬಿಡಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ನಟಿ niveditha ಗೌಡ ಚಂದನ್ ಶೆಟ್ಟಿಯಿಂದ ದೂರವಾಗಿ ಒಂದು ತಿಂಗಳಾಯ್ತು. ಇಬ್ರೂ ಸಹ ತಮ್ಮ ತಮ್ಮ ಖಾಸಗಿ ಬದುಕಲ್ಲಿ ಬ್ಯುಸಿಯಾಗಿದ್ದಾರೆ. ಚಂದನ್ ಶೆಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ದೂರವೇ ಉಳಿದಿದ್ದಾರೆ. ಹೆಂಡತಿಯಿಂದ ದೂರ ಆದಮೇಲೆ ಅಷ್ಟೊಂದು ಆಕ್ಟಿವ್ ಇಲ್ಲ. ಆದ್ರೆ niveditha ಮಾತ್ರ ವಾರಕ್ ಮೂರ್ನಾಲ್ಕು ಅನ್ನೋ ಲೆಕ್ಕದಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಾರೆ. ಇವರಿಬ್ರು ಜನರ ಮಧ್ಯೆನೇ ಓಡಾಡ್ಕೊಂಡಿದ್ರು niveditha ಅವರ ತಂದೆ ತಾಯಿ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. niveditha ಗೌಡ ಚಂದನ್ ಶೆಟ್ಟಿಯಿಂದ ದೂರ ಆದ್ಮೇಲೆ ಸಂಬಂಧಿಕರಿಗೆ ಏನ್ ಹೇಳೋದು, ಅಕ್ಕಪಕ್ಕದ ಮನೆಯವರಿಗೆ ಏನ್ ಹೇಳೋದು ಅನ್ನೋ ತಲೆಬಿಸಿಯಲ್ಲೇ ಇದ್ದಾರೆ. ಸುಮಾರು ಒಂದೆರಡು ವಾರ ಮನೆಯಲ್ಲಿ ಯಾರೂ ಇರಲಿಲ್ಲ. ಮೈಸೂರಲ್ಲಿರೋ niveditha ಮನೆಗೆ ಬೀಗ ಹಾಕಲಾಗಿತ್ತು. ಇದೆಲ್ಲ ಆಗಿ ತಿಂಗಳು ಮುಗಿತಾ ಇದ್ದಂತೆ niveditha ಅವರ ತಾಯಿ ಕಂಬ್ಯಾಕ್ ಮಾಡಿದ್ದಾರೆ, ಮತ್ತೆ ರೀಲ್ಸ್ ಲೋಕಕ್ಕೆ ಕಾಲಿಟ್ಟಿದ್ದಾರೆ. ಆತ್ಮೀಯರೇ, ನಟಿ niveditha ಅವರ ತಾಯಿ ಕೂಡ ಮಗಳಂತೆಯೇ ರೀಲ್ಸ್ ಮಾಡೋದ್ರಲ್ಲಿ ಎತ್ತಿದ ಕೈ.
ಬಹುಶಃ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಎಷ್ಟು ದಿನ ಒಂದೇ ಒಂದು ರೀಲ್ಸ್ನು ಅಪ್ಲೋಡ್ ಮಾಡದೇ ಇದ್ದಿದ್ದು. niveditha ಗೌಡನೇ ಮೇಲಿಂದ ಮೇಲೆ ವಿಡಿಯೋ ಹಾಕ್ತಿದ್ದಾರೆ. ಇನ್ನು ಹೇಮಾ ಅವರು ಜನರಿಗೆ ಹೆದರಿಕೊಳ್ಳೋದು ಏನಿದೆ ಹೇಳಿ, ಹೀಗಾಗಿ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಒಂದನ್ನ ಅಪ್ಲೋಡ್ ಮಾಡಿದ್ದಾರೆ. ಇದು ಈ ಹಿಂದೆ ಮಾಡ್ತಾ ಇದ್ದ ವಿಡಿಯೋಗಳಂತಿದ್ರೆ ಇಷ್ಟು ದೊಡ್ಡ ಸುದ್ದಿ ಆಗ್ತಾ ಇರಲಿಲ್ಲ. ಗಂಡನನ್ನ ಹೊಗಳೋ ಭರದಲ್ಲಿ ಮಾಜಿ ಅಳಿಯನಿಗೆ ಬಿಸಿ ಮುಟ್ಸಿದ್ರ ಅನ್ನೋ ಚರ್ಚೆ ಹುಟ್ಟುಹಾಕಿದೆ. ನಿಮ್ಮಂತ ಪತಿಯನ್ನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿರಬೇಕು, ಅದು ನನ್ನ ಅದೃಷ್ಟ. ನಿಮ್ಮ ಹಾಗೆ ಎಲ್ಲವನ್ನ ಅರ್ಥ ಮಾಡ್ಕೊಂಡಿರುವ ಪತಿ ಸಿಗೋದೇ ಅಪರೂಪ ಅನ್ನೋ ಸಿನಿಮಾ ಒಂದರ ಡೈಲಾಗ್ ಅನ್ನ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ. ಮಗಳು niveditha ಗೌಡ ಡಿವೋರ್ಸ್ ಪಡೆದ ಬೆನ್ನಲ್ಲೇ ತಮ್ಮ ಪತಿಯನ್ನ ಹೊಗಳಿ ಮಾಡಿರೋ ಈ ವಿಡಿಯೋ ನೋಡಿದ ಹಲವರು ಇದು ಚಂದನ್ ಶೆಟ್ಟಿಗೆ ಟಾಂಗ್ ಕೊಡೋದಿಕ್ಕೆ ಅಂತಾನೆ ಮಾಡಿರೋ ವಿಡಿಯೋ ಅಂತ ಕಮೆಂಟ್ ಮಾಡ್ತಿದ್ದಾರೆ. ತಮಗೆ ಸಿಕ್ಕಿರೋವಂತ ಒಳ್ಳೆ ಪತಿ ತಮ್ಮ ಮಗಳಿಗೆ ಸಿಗಲಿಲ್ಲ ಅಂತ ಪರೋಕ್ಷವಾಗಿ ವಿಡಿಯೋ ಮಾಡ್ತಿದ್ದೀರಾ ಅಂತ ಸೋಷಿಯಲ್ ಮೀಡಿಯಾದಲ್ಲೇ ಪ್ರಶ್ನೆ ಮಾಡ್ತಿದ್ದಾರೆ. niveditha ಅವರ ತಾಯಿ ಹೇಮಾ ಈ ವಿಡಿಯೋವನ್ನ ಗೊತ್ತಿಲ್ಲದೆ ಸುಮ್ಮನೆ ಮಾಡಿದ್ರು ಅಥವಾ ಗೊತ್ತಿದ್ದೇ ಬೇಕಂತ ಮಾಡಿದ್ರು ಗೊತ್ತಿಲ್ಲ. ಆದ್ರೆ ಈ ಟೈಮ್ಗೆ ಹೇಮಾ ಮಾಡಿರೋ ರೀಲ್ಸ್ನ ಡೈಲಾಗ್ಗಳು ಸರಿಯಾಗಿ ಮ್ಯಾಚ್ ಆಗ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.